ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಅಥವಾ ಕಾಲೇಜಿಗೆ ಸೇರಿಸಬೇಕಾದ್ರೆ ಮೀನಾಮೇಷವನ್ನ ಎಣಿಸ್ತಾರೆ, ಎಲ್ಲವನ್ನ ವಿಚಾರಿಸ್ತಾರೆ. ಕಟ್ಟಡ ಯಾವ ರೀತಿ ಇದೆ, ಶಾಲೆಯಲ್ಲಿ ಶಿಕ್ಷಕರು ಯಾವ ರೀತಿ ಇದೆ, ವಾತಾವರಣ ಯಾವ ರೀತಿ ಇದೆ, ಎಲ್ಲವನ್ನ ಪರಿಶೀಲಿಸ್ತಾರೆ. ಈ ರೀತಿ ಪರಿಶೀಲಿಸಿದಂತಹ ಪೋಷಕರು ಅದೆಷ್ಟೋ ಜನ ಖಾಸಗಿ ಶಾಲಾ ಕಾಲೇಜುಗಳನ್ನ ಹೆಚ್ಚು ಪ್ರಿಫರ್ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿ ಎಲ್ಲವೂ ಸರಿಯಾಗಿರುತ್ತೆ ಅನ್ನುವಂತಹ ಕಾರಣದಿಂದಾಗಿ. ಇನ್ನು ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಬಂದ್ರೆ ಕಟ್ಟಡವೂ ಸರಿಯಾಗಿರೋದಿಲ್ಲ, ಶೌಚಾಲಯಗಳು ಸರಿಯಾಗಿರೋದಿಲ್ಲ, ವಾತಾವರಣವೂ ಕೂಡ ಅಷ್ಟಕ್ಕಷ್ಟೇ. ಇನ್ನು ಶಿಕ್ಷಕರಂತೂ ಕೇಳಲೇಬೇಡಿ, ಆ ರೀತಿ ಇರುತ್ತೆ. ಎಲ್ಲೋ ಒಂದ್ ಕಡೆ ಚೆನ್ನಾಗಿರಬಹುದು. ಇನ್ನು ಇಂತಹದಕ್ಕೆ ಒಂದು ಉದಾಹರಣೆ ಅಂದ್ರೆ ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಕೆಟ್ಟಿರುತ್ತೆ ಅನ್ನುವಂಥದಕ್ಕೆ ಉದಾಹರಣೆ ಒಂದು ಇಲ್ಲಿ ಲೈವ್ ಆಗಿ ಸಿಕ್ಕಿರುವಂತದ್ದು. Jamshedpur ದ ವರ್ಕರ್ಸ್ ಕಾಲೇಜ್ ಆಫ್ ಮ್ಯಾಂಗೋ ಅನ್ನುವಂತಹ ಕಾಲೇಜಿನ ಪರಿಸ್ಥಿತಿ ಕೂಡ ಕೊಂಚ ವಿಭಿನ್ನ ಆಗಿದೆ. ಇಲ್ಲಿ ಬರುವಂತಹ ವಿದ್ಯಾರ್ಥಿಗಳು ತಲೆಗೆ ಹೆಲ್ಮೆಟ್ ಅನ್ನ ಧರಿಸಿ ಬರ್ತಾರಂತೆ. ಯಾಕಪ್ಪ ಅಂತ ಕೇಳೋದಾದ್ರೆ ಆ, ಕೆಲವೊಂದಿಷ್ಟು ಜನ ಅಯ್ಯೋ ಇದು ಡ್ರೆಸ್ ಕೋಡ್ ಇರ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ, ನಾವು ಕೂಡ ಟ್ರೈ ಮಾಡೋಣ ಅಂತೆಲ್ಲ ನಗೆ ಪಾಟ್ಲನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ತುಂಬಾ ಗಂಭೀರ ವಿಷಯ. ಆ ಶಾಲೆಯ ಅಥವಾ ಆ ಕಾಲೇಜಿನ ಕಟ್ಟಡ ಶಿಥಿಲಾವಸ್ಥೆಯಲ್ಲಿ ತುಂಬಾ ಹಳೆಯ ಕಟ್ಟಡ ಆಗಿರೋ ಕಾರಣದಿಂದಾಗಿ ಅಲ್ಲಿರುವಂತಹ ವಿದ್ಯಾರ್ಥಿಗಳು ಹೆಲ್ಮೆಟ್ ಅನ್ನ ಧರಿಸಿ ಬರ್ತಾರೆ. ಯಾವುದೇ ಸಮಯದಲ್ಲೂ ಕೂಡ ನಮ್ಮ ಮೇಲೆ ಕಟ್ಟಡ ಬೀಳಬಹುದು, ಆ ಸಮಯದಲ್ಲಿ ನಮ್ಮ ಬುರುಡೆಯನ್ನ ಉಳಿಸ್ಕೊಳ್ಳೋಣ ಅನ್ನೋ ಕಾರಣಕ್ಕಾಗಿ ಹೆಲ್ಮೆಟ್ ಅನ್ನ ಧರಿಸಿ ಬರ್ತಿದ್ದಾರೆ ವಿದ್ಯಾರ್ಥಿಗಳು.